ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ಅವರು ಎರಡು ಬಣ ಆಗಿದಾವ. ಸಿದ್ದರಾಮಯ್ಯ ಅವರು ಮಾಡ್ರ ಡಿ ಕೆ ಶಿವಕುಮಾರ್ಗೆ ಅನಿಸ್ಥಿತಿ ಅವ್ರಿಗೆ ಕ್ರೆಡಿಟ, ಡಿ ಕೆ ಮಾಡ್ರ ಸಿದ್ದರಾಮಯ್ಯ ಅವ್ರಿಗೆ ಅನಿಸ್ಥಿತಿ ಅವನಿಗೆ ಕ್ರೆಡಿಟ್ ಅಂತ. ಯಾರಿಗೆ ಕ್ರೆಡಿಟ್ ಕೊಡಂತ ತಿಳ್ಕೊಂಡ ಜೈನ ಸಮಾಜ ಮೇಲೆ ಅನ್ಯಾಯ ಮಾಡ್ತಾ ಇದಾರೆ ಅಂತ ನನ್ನ ಭಾವನೆ.
ಸರ್ ಸರ್ ಸಮಾಜ
ಇದ ಮ- ಒಂದು ನಾವು ಜೋಡಿಸ್ತಾರೆ. ಮತ್ ಮೈನಾರಿಟಿದಲ್ಲಿ ಬರುವಂತ ಜೈನರ, ಮುಸಲ್ಮಾನರ, ಪಾರ್ಸಿ, ಕ್ರಿಶ್ಚಿಯನ್ನ ಅವ್ರ ಅತ್ರಾಗ ಬರೀ ಜೈನರ ಮೇಲೆ ಯಾಕೆ ಈ ತರ ಮಾಡ್ತಾ ಇದಾರೆ ನಮ್ಗೆ ಮತ್ತೊಂದು ಸಮಾಜ್ಗೆ ಈ ತರ ಮಾಡಕ್ ಸಾಧ್ಯ ಇಲ್ಲ. ಅವ್ರಿಗೆ ತಲೆ ಮೇಲೆ ತಗೊಂಡು ಕುಣಿತಾರೆ. ಆದ್ರೆ ಜೈನರ ಬಹಳ ನಾವು ಸ- ಶಕ್ತಿಲೇನ ಕ- ಸಂಖ್ಯೆಲೇ ಕಡಿಮೆ ಮತ್ತು ಅಹಿಂಸಾವಾದಿ, ನಾವೇನು ಮಾಡೋದಿಲ್ಲ ಅಂತ ತಿಳ್ಕೊಂಡು ಗ್ರಾಂಟೆಡ್ ತಗೊಂಡಿದ್ದಾರೆ. ಅದಕ್ಕೆ ಅನ್ಯಾಯ ಮಾಡ್ತಾ ಇದಾರೆ ಅಂತ ನಮ್ಮ ಭಾವನೆ.
ಸರ್, ಸುಮಾರು ಎರಡು ಬಾರಿ ಸಮಾವೇಶ ಮಾಡಿದ್ರಿ. ಮೊನ್ನೆ ಬೆಳಗಾವದಲ್ಲಿ ಆಯಿತು ಮತ್ತು ಇಲ್ಲಿ ಮ- ಐನಾಪುರದಲ್ಲಿ ಆಯಿತು. ಆ ಸಂದರ್ಭದಲ್ಲಿ ರಾಜ್ಯಪಾಲರು ಬಂದಿದ್ರು, ಅಲ್ಲಿ ಡಿ ಕೆ ಶಿವಕುಮಾರ್ ಬಂದಿದ್ರು. ಅತಿ ಶೀಘ್ರವಾಗಿ ಎರಡು ಮೂರು ತಿಂಗಳಲ್ಲಿ ನಾವು ಒಂದು ನಿಗಮನ ಮಾಡ್ತೀವಿ ಅಂತಂದಿದ್ರು. ಆದ್ರೆ ಒಂದು ವರ್ಷ ಆಯ್ತು, ಇನ್ನೂ ತನಕ ಆಗ್ತಾ ಇಲ್ಲ.
ಸುಳ್ಳು ಮಾತಾಡೋಕೆ ಏನು ಅದಕ್ಕೆ ಜಿ ಎಸ್ ಟಿ ಇಲ್ಲ, ಇನ್ಕಮ್ ಟ್ಯಾಕ್ಸ್ ಇಲ್ಲ, ಸುಳ್ಳು ಮಾತಾಡ್ತಾ ಇದಾರೆ ಅಷ್ಟೇ. ಅದ ಬಹುಶಃ ಬಿಜೆಪಿ ಸರ್ಕಾರ ಬಂದ ಮೇಲೆ ಮಾಡುವಂತ ಅವಕಾಶ ನಮಗ್ ಸಿಗ್ತೈತೆ ಅಂತ ನಮ್ಮ ಭಾವನೆ. ನೋಡೋಣ, ಆದ್ರೆ ಇದಾಗಬೇಕು, ಬೇಗ ಆಗ್ಬೇಕು. ಇಲ್ಲಿ ಯಾವುದು ಸರ್ಕಾರ ಅಂತ ನಮ್ದಿಲ್ಲ. ಜೈನ ಸಮಾಜ ಅಲ್ಪಸಂಖ್ಯಾತ ಇರೋ ಕಾರಣದಿಂದ ಮತ್ತು ಅವ್ರದ್ದು ದೇಶಗ ಸಮಾಜಕ್ಕೆ ದೊಡ್ಡ ಕೊಡುಗೆ ಇದೆ. ಅವ್ರ ಮೇಲೆ ಅನ್ಯಾಯ ಮಾಡಬಾರ್ದು. ಯಾವುದೂ ಸರ್ಕಾರ ಇರಲಿ, ಸರ್ಕಾರ ಇರಲಿ, ಕಾಂಗ್ರೆಸ್ ಇರಲಿ, ಬಿಜೆಪಿ ಇರಲಿ, ಎಲ್ಲ ಸಮ್ ಮೈನಾರಿಟಿ ಸಮಾಜಕ್ಕೆ ನೀವು ಒಂದು ಒಳ್ಳೆ ದೃಷ್ಟಿಯಿಂದ ನೋಡುವ ಜೈನರ ಬಗ್ಗೆ ಈ ತರ ಮಲ್ತಾಯಿ ಧೋರಣೆ ಯಾಕಂತ ನಮ್ಗೆ ಅನಿಸ್ತದೆ.
ಕಾಂಗ್ರೆಸ್ ಪಕ್ಷಕ್ಕೂ ನಿಮ್ಮ ಕೊಡುಗೆ ಐತ್ರಿ ಜೈನ ಸಮುದಾಯದ. ಅವ್ರದ್ದು ಸಿಂಬಾಲ್ ಏನು ಹಸ್ತೈತ್ಲ, ಅದ್ರ ಜೈನ ಮುನಿಗಳೊಬ್ಬರು ಅವ್ರಿಗೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನು?
ಅವ್ರು ನೋಡ್ರಿ, ಅವ್ರಿಗೆ ನಿನ್ನಿಂದ ನೆನಪಿಲ್ಲ, ಇವತ್ತಿಂದ ಏನ್ ನೆನಪಿಡ್ತಾರೆ. ರಾಧಾ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಇದ್ದಾಗ ಆ, ಜೈನ್ ಸಮಾಜ ಬಗ್ಗೆ ಸ್ವಲ್ಪ ಅವ್ರಿಗೆ ಜಾಸ್ತಿ ಪ್ರೀತಿ ಇತ್ತು. ಆದ್ರೆ ಈಗ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಆಗಲಿ, ಖರ್ಗೆ ಅವ್ರಿಗಾಗ್ಲಿ, ಅವ್ರಿಗೆ ಏನು ಅದ್ರ ಬಗ್ಗೆ ಚಿಂತೆ ಇಲ್ಲ. ಅದಕ್ಕೆ ನಾವು ಆ ಸಣ್ಣ ವಿಷಯ ಮೇಲೆ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈಗ ಜೈನ್ ಸಮಾಜ ಆ, ಎಲ್ಲರ ಜೊತೆ ಹೊಂದ್ಕೊಂಡು ಹೋಗುವಂತ ಒಂದು ಸಮಾಜ. ಯಾರ ಮೇಲೂ ಅವ್ರ ಅಂದ್ರೆ ದ್- ಕೆಟ್ಟ ಭಾವನೆದಿಂದ ವಿಚಾರ ಮಾಡೋದಿಲ್ಲ, ಆ ಶಕ್ತಿನೂ ಇಲ್ಲ. ನಾವು ಸಂಖ್ಯೆಲೆ ಕಡಿಮೆ ಇದೀವಿ ಅಂತ ತಿಳ್ಕೊಂಡು ಒಂದು ಒಳ್ಳೆ ಅಹಿಂಸಾ ಧರ್ಮದ ಪಾಲನೆ ಮಾಡುವಂತ ಸಮಾಜ ಅಂತ ಜೈನ ಸಮಾಜ ಕಡೆ ನೋಡ್ತಾರು. ಆದ್ರೆ ಕಾಂಗ್ರೆಸ್ ಅವ್ರು ಮರ್ತು ಬಿಟ್ಟಿದ್ದಾರೆ ಅಷ್ಟೇ.
Okay sir, thank you.